Hello my dear students, welcome back to our channel. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ I C one ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನ ಬಾಕಿ ಇದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಇವತ್ತಿನ ದಿನದ ವಿಡಿಯೋನಲ್ಲಿ ಆ, ನಿಮ್ಮ ಕನ್ನಡ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರುತ್ತೆ, ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಯಾವ್ಯಾವ ಮೇನ್ಗಳನ್ನ ಕೊಟ್ಟಿರ್ತಾರೆ ಅಂತ ಹೇಳಿ ತಿಳಿಸ್ತೀನಿ. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಗೆ ನಿಮಗೆ ಉತ್ತರಿಸೋದಕ್ಕೆ ಎಷ್ಟು ಸಮಯ ಇರುತ್ತೆ, ಹಾಗೆ ಲೆಸನ್ ವೈಸ್ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ನೀಡಿರ್ತಾರೆ, ವ್ಯಾಕರಣಾಂಶದ ಮೇಲೆ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ನೀಡಿರ್ತಾರೆ ಅನ್ನೋದನ್ನ ಡೀಟೇಲ್ ಆಗಿ ಈ ದಿನದ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಟೋಟಲ್ ಆಗಿ ಹೇಳೋದಾದ್ರೆ ಕನ್ನಡ ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ blue print ಅನ್ನ ನಾವು ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪರೀಕ್ಷೆ ನೂರು ಅಂಕಗಳಿಗೆ ನಡೆಯುತ್ತೆ. ಗದ್ಯಭಾಗ, ಪದ್ಯಭಾಗ ಹಾಗೆಯೇ ಪೂರಕ ಪಾಠಗಳಿಂದ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗಿದ್ರೆ ಇಲ್ಲಿ ಗದ್ಯ ಭಾಗದಿಂದ ಒಟ್ಟು ಇಪ್ಪತ್ತೆಂಟು ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ, ಪದ್ಯ ಭಾಗದಿಂದ ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ, ಪೂರಕ ಪಾಠಗಳಿಂದ ಒಂಬತ್ತು ಅಂಕಗಳಿಗೆ ಪ್ರಶ್ನೆಗಳಿದ್ರೆ ಅಪಠಿತ ಗದ್ಯದಿಂದ ನಾಲ್ಕು, ಹಾಗೆ ವ್ಯಾಕರಣ, ಛಂದಸ್ಸು, ಅಲಂಕಾರ, ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ಒಟ್ಟು ಇಪ್ಪತ್ತೊಂಬತ್ತು ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ. ಹಾಗೆ ಈಗ ನಾವು ಲೆಸನ್ ವೈಸ್ ವೇಟೇಜ್ನ ನೋಡೋದಾದರೆ ಪ್ರಜಾನಿಷ್ಠೆ ಪಾಠದಿಂದ ಏಳು ಅಂಕಗಳು, ಬೆಡಗಿನ ತಾಣ ಜೈಪುರ ಪಾಠದಿಂದ ಎಂಟು ಅಂಕಗಳು, ರಾಮರಾಜ್ಯ ಪಾಠದಿಂದ ಏಳು ಅಂಕಗಳು, ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಪಾಠದಿಂದ ಆರು ಅಂಕಗಳನ್ನು ಕಾಣ್ಬೋದು. ಹಾಗೆಯೇ ಪದ್ಯ ಭಾಗದಲ್ಲಿ ಗಮನಿಸೋದಾದರೆ ಪಾರಿವಾಳ ಪದ್ಯದಿಂದ ಏಳು ಅಂಕ, ಹೊಸ ಹಾಡು ಎಂಟು ಅಂಕ, ಚಕ್ರಗ್ರಹಣ ಏಳು ಅಂಕ, ಬಲಿಯನಿತ್ತೊಡೆ ಮುನಿವೆಂ ಎಂಟು ಅಂಕ. ಪಠ್ಯಪೋಷಕ ಅಧ್ಯಯನದಲ್ಲಿ ಪುಟ್ಟ ಹಕ್ಕಿ ಎರಡು ಅಂಕ, ಚನ್ನ ಭೈರಾದೇವಿ ಮೂರು ಅಂಕ, ಸಿರಿಯ ನಿನ್ನೇನ ಬಣ್ಣಿಪೆನು ನಾಲ್ಕು ಅಂಕ. ಹಾಗೆ ಅಪಠಿತ ಗದ್ಯ ಇರುತ್ತೆ, ಒಂದು ಪ್ಯಾರಾಗ್ರಾಫ್ ರೀಡಿಂಗನ್ನು ಕೊಟ್ಟಿರ್ತಾರೆ, ಅದನ್ನು ಮನಸ್ಸಲ್ಲಿ ಓದ್ಕೊಂಡು ಎರಡು ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಆನ್ಸರನ್ನು ಮಾಡಬೇಕು. ಹಾಗೆಯೇ ಇದೇ ಒಂದು ವೇಟೇಜಲ್ಲೇ ಆ ಕ್ವಶನ್ಸ್ಗಳು ಬರುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ. ಇದು ಸಂಪನ್ಮೂಲ ವ್ಯಕ್ತಿಗಳು ಸಿದ್ಧಪಡಿಸಿರ್ತಕ್ಕಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ ಆಗಿದೆ ಅಂತೇಳಿ ಹೇಳ್ತಾ, ಇವಾಗ ನಿಮಗೆ ಯಾವ ಲೆಸನ್ ಮೇಲೆ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ನಿಮಗೆ ಒಂದು ಐಡಿಯಾ ಬಂತು ಅಂತ ಹೇಳಿ ಅಂದ್ಕೊಳ್ತೀನಿ. ಇನ್ನು ವ್ಯಾಕರಣ, ಛಂದಸ್ಸು, ಅಲಂಕಾರ, ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ವ್ಯಾಕರಣ ಅಂಶಗಳ ಮೇಲೆ ಹತ್ತು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಉದಾಹರಣೆಗೆ ಸಂಧಿ ಇರ್ಬೋದು, ಸಮಾಸ, ತತ್ಸಮ ತದ್ಭವ, ವಿಭಕ್ತಿ ಪ್ರತ್ಯಯಗಳು, ಹಾಗೆಯೇ ವಾಕ್ಯದ ಪ್ರಕಾರಗಳು, ಲೇಖನ ಚಿಹ್ನೆಗಳು ಮುಂತಾದ ವಿಚಾರದ ಮೇಲೆ ಹತ್ತು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ನಂತರ ಅಲಂಕಾರದ ಮೇಲೆ ಮೂರು ಅಂಕಗಳಿಗೆ ಒಂದು ಪ್ರಶ್ನೆ ಇರುತ್ತೆ, ಛಂದಸ್ಸಿನ ಮೇಲೆ ಮೂರು ಅಂಕಗಳಿಗೆ ಒಂದು ಪ್ರಶ್ನೆ, ಕೊಟ್ಟಿರ್ತಕ್ಕಂಥ ಗಾದೆಯನ್ನು ವಿಸ್ತರಿಸಿ ಬರೀತಕ್ಕಂಥದ್ದು ಒಂದು ಗಾದೆ ಇರುತ್ತೆ ಮೂರು ಅಂಕಗಳಿಗೆ, ಆ ಲೆಟರ್ ರೈಟಿಂಗ್ ಇರುತ್ತೆ ಫೈವ್ ಮಾರ್ಕ್ಸ್ಗೆ, ಹಾಗೆ ಪ್ರಬಂಧ ಲೇಖನ ಇರುತ್ತೆ ಐದು ಮಾರ್ಕ್ಸ್ಗೆ. ಇದಿಷ್ಟು ನಿಮ್ಮ Blue print ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ್ಯಾವೆಲ್ಲ ಪ್ರಶ್ನೆಗಳು ಇರುತ್ತೆ, ಹಾಗೆಯೇ ಯಾವ್ಯಾವ ಲೆಸನ್ ಮೇಲೆ ಎಷ್ಟೆಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತೇಳಿ. ಇವಾಗ ನಾನು ಯಾವ ಮೇನ್ಸ್ ಇರುತ್ತೆ ಅಂತೇಳಿ ಹೇಳ್ತೀನಿ. ಇಲ್ಲಿ ಉತ್ತರಗಳನ್ನು ಪ್ರಶ್ನೆಗಳನ್ನು ಹೇಳೋದಕ್ಕೆ ಹೋಗಲ್ಲ. ಫಸ್ಟ್ ಮೇನಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗುತ್ತೆ ನೀವು. ಇನ್ನು ಸೆಕೆಂಡ್ ಮೇನಲ್ಲಿ ಸಂಬಂಧಿ ಪದ ಬರೆಯಿರಿ ಅಂತ ಹೇಳಿ ಇರುತ್ತೆ. ಆ ಕ್ವಶನ್ ನಂಬರ್ ಕಂಟಿನ್ಯೂ ಆಗುತ್ತೆ. ಸೆವೆನ್ ಏಯ್ಟ್ ನೈನ್ ಟೆನ್ ಏನಿದೆ ಅಲ್ವಾ, ನಾಲ್ಕು ಪ್ರಶ್ನೆಗಳು ಸಂಬಂಧಿ ಪದ ಆದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಟ್ಟು ಏಳು ಪ್ರಶ್ನೆಗಳಿರುತ್ತೆ. ಹಾಗೆಯೇ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಒಟ್ಟು ಹತ್ತು ಪ್ರಶ್ನೆಗಳಿರುತ್ತೆ ಇಪ್ಪತ್ತು ಅಂಕಗಳಿಗೆ. ನಂತರ ಇಬ್ಬರು ಕವಿಗಳ ಪರಿಚಯವನ್ನು ಬರೆಯೋದು ಕೊಟ್ಟಿರ್ತಾರೆ. ಇದಾದ ನಂತರ ಛಂದಸ್ಸಿರುತ್ತೆ ಮೂರು ಅಂಕ, ಅಲಂಕಾರ ಮೂರು ಅಂಕ, ಗಾದೆ ಮೂರು ಅಂಕ, ಹಾಗೆ ಸಂದರ್ಭ ಆರು ಸಂದರ್ಭ ಕೊಟ್ಟಿರ್ತಾರೆ ಮೂರು ಅಂಕಗಳಿಗೆ. ನಂತರ ಪದ್ಯವನ್ನು ಪೂರ್ಣ ಮಾಡಿ ಅಂತ ನಾಲ್ಕು ಅಂಕಗಳಿಗೆ ಇರುತ್ತೆ. ಹಾಗೆ ಸಾರಾಂಶವನ್ನು ಬರೆಯೋದು ಕೂಡ ಕೊಡ್ತಾರೆ ನಾಲ್ಕು ಅಂಕಗಳಿಗೆ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಎರಡು ಪ್ರಶ್ನೆಗಳಿರುತ್ತೆ. ಇಲ್ಲಿ ಆಯ್ಕೆಗಳು ಕೂಡ ಇರುತ್ತೆ, ಗಮನಿಸ್ಬೋದು. ನಂತರ ಪ್ಯಾರಾಗ್ರಾಫನ್ನು ಓದ್ಬಿಟ್ಟು ಕೊಟ್ಟಿರೋದಕ್ಕೆ ಆನ್ಸರನ್ನು ಮಾಡ್ತಕ್ಕಂಥದ್ದು ಎರಡು ಕ್ವಶನ್ ಇರುತ್ತೆ. ನಂತರ ಲೆಟರ್ ರೈಟಿಂಗ್ ಇರುತ್ತೆ. ಇನ್ನು ಕೊನೆಯದಾಗಿ ಪ್ರಬಂಧ ಇರುತ್ತೆ. ಸೊ ಇದಿಷ್ಟು ಮೇನ್ಗಳನ್ನು ಒಳಗೊಂಡಿರುತ್ತೆ. ಹಾಗಿದ್ರೆ ಟೋಟಲ್ ಆಗಿ ಈ ರೀತಿಯ ಒಂದು ಪ್ರಶ್ನೆ ಪತ್ರಿಕೆಗೆ ನಿಮಗೆ ಉತ್ತರಿಸೋದಕ್ಕೆ ಒಟ್ಟು ಸಮಯ ಬಂದು ಮೂರು ಗಂಟೆ ಹದಿನೈದು ನಿಮಿಷ. ಅದರಲ್ಲಿ ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳೋದಕ್ಕೆ ಅಂತ ಹೇಳಿ ನೀಡ್ತಾರೆ. ಇನ್ನು ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಮೂರು ಗಂಟೆಗಳ ಅವಧಿ ಬರೆಯೋದಕ್ಕೆ ಅಂತೇಳಿ ಇರುತ್ತೆ. ಟೈಮ್ ಅಂತೂ ತುಂಬಾ ಶಾರ್ಟೇಜ್ ಬರುತ್ತೆ ಮಕ್ಕಳೇ, ಸಿಕ್ಕಾಪಟ್ಟೆ ಇರುತ್ತೆ ಬರೆಯೋದು. ಇನ್ನು ಪ್ರತಿಯೊಂದು ಮೇನ್ಗೂ ಕೂಡ ನೀವು ಟೈಮಿಂಗ್ಸ್ನ ಕೊಟ್ಕೋಬೇಕು. ಫಾರ್ ಎಕ್ಸಾಂಪಲ್ಲು ಸ್ಟಾರ್ಟಿಂಗ್ ಟೆನ್ ಮಿನಿಟ್ಸಲ್ಲಿ ನಾನು ಫಸ್ಟ್ ಮೇನ್ ಮುಗಿಸಿರ್ಬೇಕು. ನೆಕ್ಸ್ಟ್ ಅದಾದಮೇಲೆ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸಲ್ಲಿ ಸೆಕೆಂಡ್ ಮೇನ್ ಮುಗಿಸ್ಬೇಕು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗಿಸ್ಬೇಕು. ಈ ಥರ ನೀವು ಟೈಮ್ನ ಡಿವೈಡ್ ಮಾಡ್ಕೊಳ್ಳಿ. ಆಗ ನಿಮಗೆ ಎಲ್ಲ ಮೇನ್ನು ಕೂಡ ಕವರ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ ಇರ್ತಕ್ಕಂತಹ ಲಿಮಿಟೆಡ್ ಟೈಮಲ್ಲಿ. ಟೈಮನ್ನ ಹೇಗೆ ಡಿವೈಡ್ ಮಾಡ್ಕೊಳ್ಳೋದು ಬಂದಿಲ್ಲ ಅಂತ ಹೇಳಿದ್ರೆ ಇದಕ್ಕೂ ಕೂಡ ಸಂಬಂಧಿಸಿದಂಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಚಾನಲ್ನಲ್ಲಿ, ಅಲ್ಲಿ ನೋಡಿ ನೀವು ಟೈಮ್ ಮ್ಯಾನೇಜ್ಮೆಂಟ್ನ ಆ ಕಡೆ ಗಮನ ಕೊಡಿ. ಯಾಕಂತ ಹೇಳಿದ್ರೆ ನೀವು ಎಷ್ಟೇ ಓದಿದ್ರು ಕೂಡ ಓದಿರೋದನ್ನೆಲ್ಲ ಬರ್ದಿಲ್ಲ ಅಂತಂದರೆ ನೋ ಯೂಸ್ ಅಲ್ವಾ. ಹಾಗಾಗಿ ಚೆನ್ನಾಗಿ ಓದ್ಕೊಳ್ಳಿ, ಆ ಟೈಮ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, ಹಾಗೆಯೇ ಗ್ರಾಮರ್ ಕಡೆ ಸ್ವಲ್ಪ ಫೋಕಸ್ ಮಾಡಿ ಅಂತೇಳಿ ಹೇಳ್ತಾ thank you thank you so much for watching.